ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸ್ಪೆಷಲಿ ಕೆಲವ್ರ ಜೀವನದಲ್ಲಿ ಈ ಥರ ಯಾಕಾಗುತ್ತೆ ಅಂದರೆ, ಮೊನ್ನೆ ಕೂಡ ನನಗೊಬ್ಬರು ಕಮೆಂಟ್ ಮಾಡಿದರು, ಕೆಲವರು ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಕಮೆಂಟ್ ಮಾಡಿದರು, ಬ್ರದರ್ ನೀವೇನೋ ಹೇಳಿದ್ರಿ ರಾಯರ ಫೋಟೋನ ತೊಗೊಂಬಂದು ಅಥವಾ ರಾಯರದ ಒಂದು ಚಿಕ್ಕದಾದ ಮೂರ್ತಿ ಆದರೂ ಕೂಡ ತೊಗೊಂಬಂದು ಮನೇಲಿ ಪೂಜಿಸೋಕೆ ಶುರು ಮಾಡಿ, ನಾವು ನಿಮ್ಮ ಜೀವನದಲ್ಲಿ ಬದಲಾಗುತ್ತೆ ಅಂತ ನೀವು ಹೇಳಿದ್ರಿ. ಆದರೆ ಖಂಡಿತವಾಗ್ಲೂ ಕೂಡ ನಮ್ಮ ಜೀವನದಲ್ಲಿ ನಡೀತಾ ಇರುವಂಥದ್ದೇ ಬೇರೆ. ನಾವು ರಾಯರ ಪೂಜೆಯನ್ನು ಮಾಡಿದಷ್ಟು ಕೂಡ ನಮ್ಮ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗ್ತಾ ಇದೆ, ಇಲ್ಲದೇ ಇರೋ ಕಷ್ಟಗಳೆಲ್ಲ ಹೆಚ್ಚಾಗ್ತಾ ಇದೆ. ಅಂದರೆ ನಾವು ಊಹೆ ಕೂಡ ಮಾಡೋಕ್ಕಾಗಲ್ಲ, ಆ ಥರ ಕಷ್ಟಗಳು ಎದುರಾಗ್ತಾ ಇದೆ. ಯಾಕೆ ಈ ಥರ ಆಗ್ತಾ ಇದೆ ಅಂತ ಗೊತ್ತಿಲ್ಲ ನಮಗೆ, ತುಂಬ ಅದರಿಂದ ತುಂಬಾ ಬೇಜಾರಾಗ್ತಾ ಇದೆ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಗೊತ್ತಿಲ್ಲ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಜೊತೆಗೆ ಅವ್ರು ಹೇಳಿದಂಥದ್ದು ಏನಂತ ಅಂದರೆ, ರಾಯರ ಫೋಟೋನ ನಾವು ಹತ್ತಿರದ ದೇವಸ್ಥಾನದಲ್ಲಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ನದಿಲಾಗಿರ್ಬೋದು ಬಿಟ್ಟು ಬರಬೇಕಂತ ಅಂದ್ಕೊಂಡಿದ್ದೀವಿ ಅಂತ ಕೂಡ ಹೇಳಿದರು. ಖಂಡಿತವಾಗ್ಲೂ ಕೂಡ ಅದು ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಅದರ ಹಿಂದಿನ ಒಂದು ಕಾರಣವನ್ನು ನಾವು ತಿಳ್ಕೊಬೇಕಾಗತ್ತೆ. ಖಂಡಿತವಾಗ್ಲೂ ಕೂಡ ಈ ಥರದ ಒಂದು ಅನುಭವ ನನ್ನ ಜೀವನದಲ್ಲೂ ಕೂಡ ಆಗಿದೆ, ತುಂಬ ಜನಗಳ ಜೊತೆಗಾಗತ್ತೆ, ಬರೀ ನಿಮ್ಮ ಜೊತೆಗೆ ಮಾತ್ರ ಅಲ್ಲ, ತುಂಬ ಜನಗಳ ಜೀವನದಲ್ಲಿ ಇದು ಆಗುವಂಥದ್ದಾಗಿರುತ್ತೆ. ಏನಾಗುತ್ತಂತ ಅಂದರೆ, ಹಾಂ ಬೇರೆಯವರೆಲ್ಲ ಪೂಜಿಸ್ತಾ ಇದ್ದಾರೆ ರಾಯರನ್ನ, ನಾನು ಕೂಡ ಮನೇಲಿ ಯಥಾಶಕ್ತಿ ನನಗೆ ಹೆಂಗೆ ಶಕ್ತಿ ಇದೆಯೋ ಆ ರೀತಿ ರಾಯರನ್ನ ನಾನು ಪೂಜಿಸೋಣ ಅಂತ ಕೆಲವರು ಫೋಟೋ ತಂದು ಪೂಜಿಸ್ತೀರಾ. ಪೂಜಿಸೋಕೆ ಶುರು ಮಾಡಿದಾಗ ಏನಾಗುತ್ತೆ ಅಂದರೆ, ಮೊದ ಮೊದಲಿಗೆ ಕಷ್ಟಗಳ ಆರ್ಭಟ ಜಾಸ್ತಿ ಆಗಿಬಿಡುತ್ತೆ, ವಿಪರೀತ ಆಗುತ್ತೆ. ಎಷ್ಟಾಗತ್ತಂತ ಅಂದರೆ ಇದಕ್ಕೆ ರಾಯರ ಪೂಜೆನೇ ಕಾರಣ ಏನೋ ಅನ್ನೋಷ್ಟು ಎದುರಾಗ್ಬಿಡುತ್ತೆ. ನನ್ನ ಜೀವನದಲ್ಲಿ ನನಗೂ ಕೂಡ ಆಗಿದೆ, ನನ್ನ ಲೈಫಲ್ಲಿ ನನಗೂ ಕೂಡ ಆಗಿದೆ, ತುಂಬ ಕಷ್ಟಗಳು ಎದುರಾಗಿದೆ ಅಂದ್ಕೊಳ್ಳಿ. ಇವತ್ತು ರಾಯರನ್ನ ತುಂಬ ಚೆನ್ನಾಗಿ ನಿಮ್ಗೆ ಹೆಂಗೆ ಸೇವೆ ಆಗುತ್ತೋ, ನಿಮ್ಗೆ ಹೆಂಗೆ ಶಕ್ತಿ ಕೊಟ್ಟಿದ್ದಾರೋ ಹಂಗೆ ತುಂಬ ಚೆನ್ನಾಗಿ ಪೂಜೆನ ಮಾಡಿ ನಿಮ್ಮ ಒಂದು ಇನ್ಸೈಡ್ ಫೀಲಿಂಗ್ಸೇ ಬೇರೆ ಇರುತ್ತೆ, ತುಂಬ ಖುಷಿಯಿಂದ ಇರ್ತೀರ ನೀವು. ಅಪ್ಪ ರಾಯರನ್ನ ಪೂಜಿಸಿದ್ದೀನಿ, ಇನ್ಮೇಲೆ ನನಗೆ ಒಳ್ಳೇದಾಗತ್ತೆ, ಮೊದಲನೇ ವಾರ ರಾಯರನ್ನ ಪೂಜಿಸ್ಬಿಟ್ಟೆ ನಾನು, ಇನ್ಮೇಲೆ ನನಗೆ ಒಳ್ಳೇದಾಗತ್ತೆ, ಇನ್ಮೇಲೆ ತುಂಬ ಚೆನ್ನಾಗಿರ್ತೀನಿ, ವಾತಾವರಣನೇ ಬೇರೆ ಇರುತ್ತೆ, ಇನ್ಮೇಲೆ ರಾಯರ್ ನನ್ನ ಜೊತೆಗಿದ್ದಾರೆ ಅಂದ್ಬಿಟ್ಟು ಮೊದಲನೇ ಪೂಜೆ ಮಾಡಿರ್ತೀರಾ. ಅದು ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ಅಥವಾ ನಾರ್ಮಲಾಗಿ ನೀವು ಎಂಟು ಗಂಟೆಗಾಗಿರ್ಬೋದು ಅಥವಾ ಒಂಬತ್ತು ಗಂಟೆ ಒಳಗಂತ ಅಂದ್ಕೊಳ್ಳಿ, ಬೆಳಗಿನ ಸಮಯದಲ್ಲಾಗಿರ್ಬೋದು ಅಥವಾ ಸಂಜೆ ಕೂಡ ಮಾಡಿರ್ತಾರೆ. ಕೆಲವು ಸಲ ಏನಾಗುತ್ತಂದರೆ ಆ ದಿನ ಮನೆಯಲ್ಲಿ ನೀವು ಅಂದ್ಕೊಳ್ದಂಗೆ ಜಗಳಗಳಾಗಿರುತ್ತೆ, ಗಲಾಟೆಗಳಾಗಿರುತ್ತೆ, ಕಿರಿಕಿರಿ ಆಗಿರುತ್ತೆ, ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಒಂದು ವಾರ ಏನೂ ಅನ್ಸೋದಿಲ್ಲ ನಿಮಗೆ, ರಾಯರ ಪೂಜೆನ ಮಾಡಿದೆ ಈ ಥರ ಆಯಿತು ಅಂತ. ಎರಡನೇ ಗುರುವಾರ ಕೂಡ ಅದಾಗುತ್ತೆ. ತುಂಬ ಜನಕ್ಕೆ ಇದು ಅನುಭವಕ್ಕೆ ಬಂದಿದೆ, ಸುಮ್ಮನೆ ಹೇಳ್ತಾ ಇಲ್ಲ, ನನ್ನ ಜೀವನದಲ್ಲೂ ಕೂಡ ಈ ಥರ ಆಗಿದೆ. ಎರಡನೇ ವಾರ ಕೂಡ ತುಂಬ ಜಾಸ್ತಿ ಆಗಿಬಿಡುತ್ತೆ. ಆವಾಗ ನಿಮ್ಮ ಮೈಂಡಲ್ಲಿ ಒಂದು ಬರುತ್ತೆ, ನಾನು ರಾಯರ ಪೂಜೆನ ಮಾಡ್ತಾ ಇದ್ದೀನಲ್ಲ, ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗ್ತಾ ಇದೆಯಾ, ಅಥವಾ ನನಗೆ ಗೊತ್ತಿಲ್ದಂಗೆ ಏನಾದರೂ ತಪ್ಪು ನಡೀತಾ ಇದೆಯಾ, ಅಥವಾ ನಮ್ಮ ಮನೆಗೆ ರಾಯರು ಆಗಿ ಬರ್ತಾ ಇದ್ದಾರೋ ಇಲ್ಲೋ, ನಮ್ಮ ಮನೇಲಿ ರಾಯರನ್ನ ಪೂಜಿಸ್ಬೇಕೋ ಬೇಡವೋ, ರಾಯರು ಎಲ್ರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ, ನನಗೆ ಆಗ್ತಾ ಇಲ್ಲ, ಬೇಡಪ್ಪ, ನಾನು ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಗುರುವಾರ ಬಂದರೆ ಸಾಕು, ರಾಯರಂದರೆ ಒಂದು ರೀತಿ ಭಯ, ಒಂದು ರೀತಿ ಬೇಜಾರು ಶುರುವಾಗುತ್ತೆ ತಮ್ಮ ಮಕ್ಕಳಿಗೆ. ಹೆಂಗಂದರೆ ತಾಯಿ ಸ್ವಲ್ಪ ತಾಯಿ ಪಾದವನ್ನು ಹಿಡಿದ್ಮೇಲೆ ಸ್ವಲ್ಪ ಏನಾದರೂ ಇಲ್ಲದೇ ಇರೋದೆಲ್ಲ ಕಷ್ಟಗಳೆದುರಾದರೆ ತಾಯಿ ಮೇಲೂ ಕೂಡ ಮಕ್ಕಳಿಗೆ ಒಂದು ನೋವು ಉಂಟಾಗುತ್ತೆ, ಈ ಥರ ಆಯ್ತಲ್ಲಪ್ಪ ಅಂತ ಬೇಜಾರು ಉಂಟಾಗುತ್ತೆ. ಅದೇ ರೀತಿ ಸರ್ವೇ ಸಾಮಾನ್ಯವಾಗಿ ನಿಮಗೂ ಕೂಡ ಆಗುತ್ತೆ. ನೋಡಿ, ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಂತ ಅಂದರೆ ನಿಮ್ಮ ಜೀವನದಲ್ಲಿ ಮಾತ್ರ ನಡೆಯುವಂಥದ್ದಲ್ಲ, ತುಂಬ ಜನಗಳ ಜೀವನದಲ್ಲಿ ಇದು ನಡೆಯುವಂಥದ್ದಾಗಿರುತ್ತೆ. ತುಂಬ ಜನಗಳ ಜೀವನದಲ್ಲಿ, ಕೆಲವರ ಜೀವನದಲ್ಲಿ ತುಂಬ ರಾಯರನ್ನ ಪೂಜಿಸೋಕೆ ಶುರು ಮಾಡಿದ ತಕ್ಷಣ ಒಳ್ಳೇದಾಗ್ಬಿಡುತ್ತೆ. ಆದರೆ ಒಂದು ನೂರಕ್ಕೆ ಒಂದು ಐವತ್ತು ಪರ್ಸೆಂಟ್ ಅಂತ ಅನ್ಕೊಳ್ಳೋಣ ಜನಗಳ ಜೀವನದಲ್ಲಿ ಈ ಥರ ಒಂದು ಸಮಯ ಎದುರಾಗತ್ತೆ. ನನ್ನ ಜೀವನದಲ್ಲೂ ಕೂಡ ಆಗಿದೆ. ಯಾಕೆ ಎದುರಾಗುತ್ತೆ ಗೊತ್ತಾ? ಗುರುವಿನ ಒಂದು ದೃಷ್ಟಿ ನಿಮ್ಮ ಮನೆ ಮೇಲೆ ಬಿದ್ದಿರುತ್ತೆ. ಗುರುವಿನ ಒಂದು ದೃಷ್ಟಿ ನಿಮ್ಮ ಮನೆ ಮೇಲೆ ಬಿದ್ದಿರುತ್ತೆ. ಒಂದು ಉದಾಹರಣೆ ಹೇಳ್ಬೇಕಂತ ಅಂದರೆ, ಒಂದು ದೀಪ ಒಂದು ದೀಪ ಶಾಂತವಾಗೋ ಮುಂಚೆ ತುಂಬ ಉರಿಯುತ್ತಂತೆ. ಒಂದು ದೀಪ ಶಾಂತವಾಗೋ ಮುಂಚೆ ತುಂಬ ಉರಿಯುತ್ತಂತೆ. ಕಷ್ಟಗಳು, ಗುರುವಿನ ದೃಷ್ಟಿ ನಿಮ್ಮ ಮನೆ ಮೇಲೆ ನಿಮ್ಮ ಮೇಲೆ ಬಿದ್ದಾಗ ನಿಮ್ಮ ಜೀವನದಲ್ಲಿ ಕಷ್ಟಗಳ ಆರ್ಭಟ ಹೆಚ್ಚಾಗತ್ತೆ. ಅಂದರೆ ಆ ಸಮಯದಲ್ಲಿ ರಾಯರ ಫೋಟೋನ ನೀವು ತಗೊಂಡೋಗಿ ಯಾವುದನ್ನ ದೇವಸ್ಥಾನದಲ್ಲಿ ಇಟ್ಬಿಡ್ಬೇಕು, ರಾಯರ ಸೇವೆನ ನಾನು ಮಾಡಬಾರ್ದಪ್ಪ ಅನ್ನೋಷ್ಟು ಭಯ ಉಂಟಾಗ್ಬಿಡುತ್ತೆ ನಿಮಗೆ, ಭಯ ಪಡಿಸುತ್ತೆ. ಇದು ರಾಯರಲ್ಲ, ಕಷ್ಟಗಳು ಭಯ ಪಡಿಸುತ್ತೆ ನಿಮ್ಮನ್ನು. ಯಾಕಂದರೆ ನಿಮ್ಮ ಕಷ್ಟಗಳಿಗೆ ಸರಿಯಾದ ಪರಿಹಾರವನ್ನು ನೀವು ಕಂಡುಕೊಂಡಿದ್ದೀರಾ, ಗುರುಗಳನ್ನು ಮನೆಗೆ ಕರ್ಕೊಂಬಂದಿರ್ತೀರಾ, ಗುರುಗಳನ್ನು ನಿಮ್ಮ ಮನೆಗೆ ನೀವು ಕರ್ಕೊಂಬಂದಿರ್ತೀರಾ. ನಿಮ್ಮ ಕಷ್ಟಗಳಿಗೆ ಒಂದು ಸೂಕ್ತವಾದಂಥ ಪರಿಹಾರವನ್ನು, ಅಂದರೆ ಆ ಇವ್ರಿಗೆ ಇದೇ ಸರಿ ಅಂತ ಹೇಳ್ತಾ ಇರ್ತಾರೆ ನೋಡಿ ಕೆಲವ್ರಿಗೆ, ಆ ಇವನೇ ಸರಿ ಇವಳೇ ಸರಿ ಕೆಲವ್ರಿಗೆ ಈ ಥರ ಅಂತ ನಾರ್ಮಲ್ ಆಗಿ ಮನೆಯವರು ಪ್ರೀತಿಯಿಂದ ಮಾತಾಡ್ತಿರ್ತಾರೆ, ಅದು ಏಕವಚನ ಅಲ್ಲ, ಪ್ರೀತಿಯಿಂದ ಮಾತಾಡ್ತಿರ್ತಾರೆ ನೋಡಿ, ಆ ಇವರೇ ಸರಿ ಇಂಥವ್ರಿಗೆ ಅಂತ. ಹಾಗೆ ನಿಮ್ಮ ಕಷ್ಟಗಳಿಗೆ ಗುರುಗಳೇ ಸರಿ, ಗುರುಗಳಿಂದನೇ ಕಷ್ಟಕ್ಕೆ ಮುಕ್ತಿ ಸಿಗುವಂಥದ್ದಾಗಿರುತ್ತೆ. ಅದು ಏನಾಗುತ್ತೆ, ಪೂಜೆ ಮಾಡುವಂಥ ಮೊದಮೊದಲಿಗೆ ಏನಾಗುತ್ತಪ್ಪ ಅಂತ ಅಂದರೆ, ರಾಯರನ್ನ ಪೂಜಿಸೋಕೆ ಶುರು ಮಾಡಿರ್ತೀರಲ್ಲ, ಅವಾಗ ಏನಾಗುತ್ತೆ, ಕಷ್ಟಗಳಿಗೆ ಒಂದು ಭಯ ಶುರುವಾಗುತ್ತೆ, ಅವುಗಳ ಒಂದು ಆರ್ಭಟ ಹೆಚ್ಚಾಗತ್ತೆ. ಇಲ್ಲಿ ದೈವಶಕ್ತಿ ಕೂಡ ಇದೆ, ದುಷ್ಟಶಕ್ತಿ ಕೂಡ ಇದೆ. ಹಾಗಾಗಿ ಏನಾಗುತ್ತೆ ಅಂದರೆ ಕಷ್ಟಗಳನ್ನೋದು ಮತ್ತಿಷ್ಟು ಆರ್ಭಟ ಜಾಸ್ತಿ ಆಗುತ್ತೆ. ಮನೇಲಿ ಕಿರಿಕಿರಿ ಆಗೋದು, ನೆಮ್ಮದಿ ಇಲ್ದಂಗೆ ಆಗೋದು, ಸುಮ್ಮ ಸುಮ್ಮನೆ ಏನಾದರೂ ಆಗೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ರಾಯರ ಫೋಟೋವನ್ನು ತಗೊಂಡೋಗಿ ನಾವೆಲ್ಲರ ಇಟ್ಬಿಡ್ಬೇಕಂತ ಅನಿಸುತ್ತೆ. ಇದು ಸುಮ್ ತುಂಬ ಜನಗಳಿಗೆ, ಒಬ್ರಿಗೆಲ್ಲ ಇಲ್ಲಿ ಕಮೆಂಟ್ಸಲ್ಲಿ ಮಾಡ್ತಾರೆ, ನೀವು ಬೇಕಿದ್ರೆ ನೋಡ್ಬೋದು, ಸುಮ್ಮನೆ ಹೇಳ್ತಾ ಇಲ್ಲ, ತುಂಬ ಜನಕ್ಕೆ ಆಗುವಂಥ ಅನುಭವ ನನ್ನ ಜೀವನದಲ್ಲಿ ನನಗೂ ಕೂಡ ಇದಾಗಿದೆ. ಆ ಸಮಯದಲ್ಲಿ ಯಾರೂ ಕೂಡ ರಾಯರ ಫೋಟೋವನ್ನಾಗಲಿ ಅಥವಾ ರಾಯರ ಮೇಲೆ ಇರುವಂತಹ ನಂಬಿಕೆ ಆಗಲಿ, ಮನೇಲಿ ಪೂಜಿಸ್ತಾ ಇಲ್ಲ ಅಂದರೂ ಕೂಡ ರಾಯರ ಮಠಕ್ಕೆ ಹೋಗಿ ಬಂದರೂ ಕೂಡ ಕೆಲವರಿಗೆ ಈ ಥರ ಆಗ್ತಾ ಇರುತ್ತೆ. ಈ ಸಮಯದಲ್ಲಿ ರಾಯರ ಪಾದವನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡೀರಿ. ಯಾಕಂದರೆ ಇದು ರಾಯರಿಂದ ಆಗ್ತಿರೋದಲ್ಲ, ಕಷ್ಟಗಳ ಆರ್ಭಟ ಓಡೋಗ್ಬೇಕು, ಇನ್ನೇನೋ ಓಡೋಗೋ ಮುಂಚೆ ಸ್ವಲ್ಪ ಹೋರಾಡುತ್ತೆ, ಕಷ್ಟಗಳು ನಿಮ್ಮನ್ನು ಬಿಟ್ಟು ಹೋಗೋ ಮುಂಚೆ ಸ್ವಲ್ಪ ಹೋರಾಡುತ್ತೆ. ಹೆಂಗಾರ ಮಾಡಿ ಗುರುಗಳನ್ನು ಮನೆಯಿಂದ ಕಳಿಸ್ಬೇಕು ಹೊರಗಡೆ ಅಂತ ನೋಡ್ತಾ ಇರುತ್ತೆ. ಗುರುಗಳನ್ನು ಎಂದಿಗೂ ಕೂಡ ಕಳಿಸ್ಬೇಡಿ. ಮನಸ್ಸಿಂದ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ಗುರುಗಳ ಒಂದು ಫೋಟೋ ಆಗಿರ್ಬೋದು, ಚಿಕ್ಕದಾದ ಮೂರ್ತಿ ಆಗಿರ್ಬೋದು, ಎಂದೂ ಕೂಡ ದೇವಸ್ಥಾನಕ್ಕೆ ಹೋಗಿ ಇಡುವಂಥದ್ದಾಗಲಿ ಅಥವಾ ನೀವು ನದಿಗೆ ಬಿಟ್ಟು ಬರುವಂಥದ್ದಾಗಲಿ ದಯವಿಟ್ಟು ಕೂಡ ಮಾಡಬೇಡಿ. ಅಂದರೆ ನಿಮ್ಮ ಮನೇಲಿ ಏನಾದರೂ ಏನೋ ಪೂಜೆ ಮಾಡಬೇಕಾದ್ರೆ ಏನೋ ಫೋಟೋ ಬಿದ್ದು ಒಡೆದೋಯ್ತಪ್ಪ, ಮೂರ್ತಿ ಏನೋ ಆಯಿತು ಅಂದರೆ ಆ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿಟ್ಟು ಬೇರೆದನ್ನ ತಗೊಂಬನ್ನಿ. ಆ ಥರ ಏನಾದರೂ ಆದಾಗ ಅಂದರೆ ಆ ಫೋಟೋ ಏನಾದರೂ ಒಂದು ಒಡೆದೋದಾಗ ಏನಾದರೂ ಆದಾಗ ಆ ಥರ ಬೇಕಿದ್ರೆ ಇಟ್ಟು ಬನ್ನಿ. ಆದರೆ ಈ ಥರ ಕಷ್ಟಗಳು ಬರ್ತಾ ಇದೆ, ಹಿಂಗಾಗಿದೆ ಅಂದ್ಬಿಟ್ಟು ದಯವಿಟ್ಟು ಕೂಡ ಗುರುಗಳನ್ನು ಮನೆಯಿಂದ ನೀವು ದೇವಸ್ಥಾನಕ್ಕೆ ಹೋಗಿ ಇಟ್ಟು ಬರಬೇಡಿ. ಯಾಕಂದರೆ ಒಂದು ದೀಪ ಶಾಂತವಾಗೋ ಮುಂಚೆ ತುಂಬ ಉರಿಯುತ್ತೆ ಸ್ನೇಹಿತರೆ, ತುಂಬ ಉರಿಯುತ್ತೆ. ಗುರು ಗುರುಗಳನ್ನೋದು ಸರ್ವ ವಿದ್ಯೆನೂ ಕೂಡ ಅವರು ಬಲ್ಲವರು, ಎಲ್ಲವೂ ಕೂಡ ವಿದ್ಯೆಯನ್ನು ಕೂಡ ಅವ್ರು ಬಲ್ಲವರು, ಎಲ್ಲವೂ ಕೂಡ ಗೊತ್ತು. ಗುರುಗಳಿಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದು ಏನೂ ಸಹ ಇಲ್ಲ, ಎಲ್ಲವೂ ಸಹ ಗೊತ್ತಿದೆ, ಎಲ್ಲವೂ ಸಹ ಕಲ್ತಿದ್ದಾರೆ ರಾಯರು. ಅವ್ರು ನಿಮ್ಮ ಮನೆಗೆ ಬಂದಿರೋದಕ್ಕೇನೆ ಅವರು ಎಲ್ಲ ಕಷ್ಟಗಳಿಗೂ ಪರಿಹಾರ ಹುಡುಕ್ತಾರಂತ ಗೊತ್ತಾದ ಮೇಲೇ ಇನ್ನು ಕಷ್ಟಗಳಿಗೆ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ಜೀವನದಲ್ಲಿ ಒಂದು ಜಾಗ ಇಲ್ಲ ಅಂತ ಗೊತ್ತಾದಾಗ ಕಷ್ಟಗಳ ಆರ್ಭಟ ಹೆಚ್ಚಾಗ್ತಾ ಹೋಗುತ್ತೆ. ಹೆಂಗಾದರೂ ಹೋರಾಡಬೇಕು. ಒಟ್ಟಿನಲ್ಲಿ ಗುರು ರಾಯರನ್ನೇ ಒಂದು ಅವರಿಂದನೇ ಆಗ್ತಾ ಇದೆ ಅನ್ನೋ ರೀತಿ ಅಂದ್ಕೊಳ್ಳಿ. ಯಾರೋ ಒಬ್ರು ಏನೋ ಒಂದು ಒಳ್ಳೆ ಕೆಲಸನ ಮಾಡಬೇಕಾದ್ರೆ ಅವರಲ್ಲಿ ತಪ್ಪು ಹುಡ್ಕೋರು ತುಂಬ ಆಗ್ಬಿಡ್ತಾರೆ. ಒಂದು ಒಳ್ಳೆ ಕೆಲಸನ ಮಾಡಬೇಕಾದ್ರೆ ಅವರಲ್ಲಿ ತಪ್ಪು ಹುಡ್ಕೋರು ಜಾಸ್ತಿ ಆಗ್ತಾರೆ. ಅವರಿಂದ ಏನೋ ತಪ್ಪು ನಡೀತಾ ಇದೆ ಅಂತ ಅವರ ಹೆಸರನ್ನ ಕೂಡ ಕೆಡಿಸ್ಬೇಕಂತ ನೋಡ್ತಾ ಇರ್ತಾರೆ. ಯಾಕಂದರೆ ಅವರಿದ್ದಾಗ ಕೆಲವರಿಗೆ ಜಾಗ ಇರೋದಿಲ್ಲ ಅಲ್ಲಿ. ಅದು ಯಾರು ಸಹ ಯಾರಾದರೂ ಕೂಡ ಆಗಿರ್ಬೋದು, ಆಗಿರಲ್ಲ. ಒಳ್ಳೆ ಕೆಲಸ ಮಾಡೋರ ಬಗ್ಗೆ ಹೇಳ್ತಾ ಇದ್ದೀನಿ. ಅವರ ಹೆಸರನ್ನ ಹಾಳು ಮಾಡ್ಬೇಕಂತ ಟ್ರೈ ಮಾಡ್ತಾರೆ ಅಂದಾಗ ಅಲ್ಲಿ ಏನಾಗುತ್ತಂದರೆ ಅವರು ಅವ್ರ ಬಗ್ಗೆ ತಪ್ಪು ತಿಳ್ಕೊಳ್ಳೋರು ಹೆಚ್ಚಾಗ್ತಾರೆ. ಆ ಸಮಯದಲ್ಲಿ ಅವ್ರನ್ನ ಬಿಟ್ಕೊಡ್ಬಾರ್ದು. ಯಾಕಂದರೆ ಅವ್ರು ಇರೋದಕ್ಕೇನೆ ಒಳ್ಳೆ ಕೆಲಸಗಳಾಗ್ತಾ ಇರುತ್ತೆ. ಹಂಗೆ ಶ್ರೀ ರಾಯರು ಇರೋದಕ್ಕೇನೆ ಒಂದಿಷ್ಟು ಒಳ್ಳೆ ಕೆಲಸಗಳಾಗ್ತಾ ಇದೆ. ಎಷ್ಟೋ ಜನಗಳಿಗೆ ಒಂದು ತುತ್ತು ಊಟ ಕೂಡ ನೆಮ್ಮದಿಯಾಗಿ ತಿನ್ನುವಂತಹ ಭಾಗ್ಯ ಸಿಕ್ಕಿದೆ. ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ರಾಯರನ್ನ ಯಾವತ್ತೂ ಕೂಡ ಬಿಟ್ಕೊಡಬೇಡಿ. ಮತ್ತಷ್ಟು ಪಾದವನ್ನು ಗಟ್ಟಿಯಾಗಿಡೀರಿ. ಹೆಚ್ಚಾಗಿ ಹೆಚ್ಚಾಗಿ ಏನಾಗುತ್ತಂದರೆ ಅವುಗಳಿಗೆ ಕಷ್ಟಗಳಿಗೆ ದಾರಿ ಇಲ್ಲ ಅಂತ ಗೊತ್ತಾದಾಗ ನಿಮ್ಮ ಮನೆಯಿಂದ ದರಿದ್ರ ಅನ್ನುವಂಥದ್ದು ಎಲ್ಲವೂ ಸಹ ಓಡೋಗ್ಬಿಡುತ್ತೆ. ರಾಯರ ಪಾದವನ್ನು ಹಿಡಿದ ಮೇಲೆ ಅವನಿಗೆ ಎಂಥ ದರಿದ್ರನೇ ಹಿಡ್ಕೊಂಡಿರಲಿ, ಎಂಥ ದುಷ್ಟಶಕ್ತಿಯ ಒಂದು ಒಂದು ದುಷ್ಟಶಕ್ತಿಯ ಒಂದು ಪ್ರಭಾವ ಪ್ರಭಾವಕ್ಕಾಗಲಿ ಒಳಗಾಗಿರಲಿ, ಯಾವುದು ಸಹ ನಿಲ್ಲೋದಿಲ್ಲ. ಮೊದ ಮೊದಲಿಗೆ ಇದಾಗತ್ತೆ. ಬರ್ತಾ ಬರ್ತಾ ಏನಾಗುತ್ತಂದರೆ ರಾಯರಿಂದನೇ ನಿಮ್ಮ ಜೀವನ ಎಷ್ಟು ಉದ್ಧಾರ ಆಗತ್ತಂದರೆ ಅದನ್ನು ಹೇಳ್ಕೊಳ್ಳೋಕ್ಕೂ ಕೂಡ ಆಗಲ್ಲ ನೀವು. ಇದನ್ನು ಸ್ಪೆಷಲಿ ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ, ರಾಯರನ್ನ ಪೂಜಿಸೋಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನದಲ್ಲಿ ಕಷ್ಟಗಳು ಎದುರಾಗ್ತಾ ಇದೆ ಅಂತ ಭಯ ಪಡ್ತಾ ಇದ್ದೀರಾ, ಮನೇಲಿ ಕಿರಿಕಿರಿ ಆಗ್ತಾ ಇದೆ, ಜಗಳಗಳಾಗ್ತಾ ಇದೆ, ಮನಸ್ಸಿಗೆ ನೆಮ್ಮದಿ ಅನ್ನೋದಿಲ್ಲ ಅಂತಿದ್ದೀರಲ್ಲ, ರಾಯರೇ ಇದನ್ನು ತಟ್ಕೊಳಕ್ಕಾಗ್ತಾ ಇಲ್ಲ, ಯಾಕೆ ಆಗ್ತಾ ಇದೆ ಗೊತ್ತಿಲ್ಲ ನನಗೆ, ದಯವಿಟ್ಟು ಕೂಡ ನೀವು ರಕ್ಷಣೆ ನೀಡಿ ನನ್ನಪ್ಪ, ನಿಮ್ಮನ್ನು ಬಿಟ್ಟರೆ ಏನೂ ಸಹ ಇಲ್ಲ ನನಗೆ ಅಂತ ಮತ್ತಿಷ್ಟು ಬಲವಾಗಿ ಇಡೀರಿ. ರಾಯರಿಗೆ ಎಂಥವ್ರು ಇಷ್ಟ ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸೂಕ್ಷ್ಮವಾಗಿ ಹೇಳ್ಬಿಡ್ತೀನಿ. ರಾಯರಿಗೆ ಇಷ್ಟ ಆಗುವಂಥವ್ರು ಏನಂತ ಅಂದರೆ, ಒಂದು ಒಳ್ಳೆ ದಾರಿಲಿ ನಡೀತಾ ಇರಬೇಕು, ನಾನು ದುಡ್ಕೊಂಡು ತಿಂತೀನಿ, ಒಂದು ಒಳ್ಳೆ ದುಡಿಮೆನ ಕೊಡಿ ಅನ್ನೋದಾಗಿರಬೇಕು, ರಾಯರ ಹತ್ರ ಒಂದು ಒಳ್ಳೆಯದನ್ನೇ ಕೇಳುವಂಥವ್ರಾಗಿರಬೇಕು, ಅದು ಜೀವನಕ್ಕೆ ತುಂಬಾ ಉಪಯೋಗ ಆಗೋ ಆಗುವಂಥದ್ದಾಗಿರಬೇಕು. ರಾಯರು ಇಂಥವ್ರನ್ನಂದರೆ ನಿಯತ್ತಾಗಿ ದುಡ್ಕೊಂಡು ತಿಂತೀನಿ ಅಂದರೆ ರಾಯರಿಗೆ ತುಂಬ ಇಷ್ಟ. ಅವರು ಅವ್ರನ್ನ ತುಂಬ ಎತ್ತರಕ್ಕೆ ಬೆಳೆಸ್ತಾರೆ. ಅವ್ರು ಮಾಡುವಂತಹ ಕೆಲಸ ಚಿಕ್ಕದಾಗಲಿ ದೊಡ್ಡದಾಗಲಿ ಏನೇ ಆಗಲಿ ರಾಯರು ಒಂದು ಹಂತಕ್ಕೆ ತಗೊಂಬರ್ತಾರೆ. ಇವಾಗಲೂ ಕೂಡ ನಾನು ಡ್ಯೂಟಿ ಶರ್ಟ್ ಮೇಲೆ ಕೂತ್ಕೊಂಡೇ ಮಾತಾಡ್ತಿದ್ದೀನಿ, ಯಾಕಂದರೆ ರಾಯರು ಒಂದು ದುಡಿಮೆನ ಕೊಟ್ಟಿರ್ತಾರೆ, ಅದರಲ್ಲಿ ಪ್ರತಿ ಒಂದು ಇದರಲ್ಲೂ ಕೂಡ ಅವ್ರನ್ನ ನೆನೆಸ್ಕೊಂಡು ನಾವು ಕೆಲಸಗಳನ್ನು ಮಾಡ್ತೀವಿ, ಸರಿನಾ? ನೋಡಿ, ನಾನು ಹೇಳುವಂಥದ್ದು ಏನಂದರೆ, ತುಂಬ ಜನ ನನಗೂ ಕೂಡ ಕೇಳ್ತಾ ಇದ್ದಾರೆ ನೀವೇನು ಜಾಬ್ ಮಾಡ್ತೀರಾ ಅಂತ. ನಾನು ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತೀನಿ, ಸರಿನಾ? ನಾನು ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡುವಂಥದ್ದು.
ನಾನು ಹೇಳುವಂಥದ್ದೇನೆಂದರೆ, ರಾಯರ ಪಾದವನ್ನು ಹಿಡಿದಾಗ ಒಂದು ತುತ್ತು ಊಟವನ್ನು ಕೂಡ ಕೊಡ್ತಾರೆ, ಒಂದು ಒಳ್ಳೆ ದಾರಿಲಿ ನಡಿತೀವಂದರೆ ಹೆಂಗೆ ನಡಿಬೇಕನ್ನೋದು ಕೂಡ ತೋರಿಸ್ತಾರೆ. ಒಟ್ಟಿನಲ್ಲಿ ನಾನು ಹೇಳಬೇಕಂತ ಅಂದರೆ ತಾಯಿ ಥರ ಜೊತೆಗೆ ನಿಲ್ತಾರೆ ರಾಯರು, ತಾಯಿ ಥರ ಜೊತೆಗೆ ನಿಲ್ತಾರೆ. ನೀವು ಅಂದ್ಕೊಳ್ಳಿ, ಡ್ಯೂಟಿಗೆ ಹೋಗಿರ್ತೀರಾ, ಕೆಲ್ಸಕ್ಕೆ ಹೋಗಿ ಬಂದ ತಕ್ಷಣ ರಾಯರ ಫೋಟೋನಾಗಲಿ ರಾಯರ ಮುಖ ನೋಡಿದ್ರೆ ಅದೊಂಥರ ನೆಮ್ಮದಿನೇ ಬೇರೆ, ನೆಮ್ಮದಿನೇ ಬೇರೆ. ಬಂದು ತಾಯಿ ನಮಗೊಂದು ಗ್ಲಾಸ್ ನೀರು ಕೊಡ್ತಾಳಲ್ಲ, ಆ ರೀತಿ ರಾಯರ ಒಂದು ಮುಖ ಕಾಣಿಸುತ್ತೆ. ನನ್ನ ಜೀವನದಲ್ಲಿ ನನಗೆ ಅನುಭವ ಆಗಿದೆ ಇದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕಷ್ಟಗಳು ಹೆಚ್ಚಾಗ್ತಾ ಇದೆ ಅಂತ ರಾಯರನ್ನ ಬಿಡಬೇಡಿ. ನಿಮಗೆ ಇದೇ ಕಾರಣಕ್ಕೆ ಆಗ್ತಾ ಇರ್ತಕ್ಕಂಥದ್ದು, ನಿಮ್ಮ ಕಷ್ಟಗಳಿಗೆ ಉಳಿಗಾಲ ಇಲ್ಲ, ಅಲ್ಲಿ ಎಲ್ಲ ಹೋಗ್ಬಿಡುತ್ತೆ. ಹೋಗೋ ಮುಂಚೆ ಸ್ವಲ್ಪ ಹೋರಾಡುತ್ತೆ, ಹೆಂಗಾರ ಮಾಡಿ ಗುರುಗಳ ಫೋಟೋನೇ ನೀವು ಬಿಡಬೇಕೇನೋ ಅಂತ. ಅಪ್ಪಿ ತಪ್ಪಿ ಕೂಡ ಆ ತಪ್ಪನ್ನ ಮಾಡಬೇಡಿ. ಗುರುಗಳನ್ನ ಮನೇಲಿ ಇರಿಸಿದಿರ ಅಂತ ಅಂದರೆ ಸರಿಯಾದ ಪರಿಹಾರವನ್ನು, ಒಂದು ಸೂಕ್ತವಾದ ಪರಿಹಾರವನ್ನು ನೀವು ಹುಡುಕಾಡಿದ್ದೀರಂತ ಅರ್ಥ. ನಾನು ಹೇಳುವಂಥದ್ದಿಷ್ಟೇ, ರಾಯರಲ್ಲಿ ಏನು ಬೇಡಿಕೆ ಇಟ್ಟಿದ್ರು ಅದನ್ನು ಬೇಡಿಕೆ ಇಡಿ, ನಿಮ್ಮ ಕೆಲಸದಲ್ಲಿ ನೀವು ಮುಂದುವರೀರಿ, ನಿಮ್ಮ ಬದಲಾವಣೆ ತುಂಬ ಚೆನ್ನಾಗಿ ಕೊಡ್ತಾರೆ. ನಾನು ಹೇಳುವಂಥದ್ದು ಇಷ್ಟೇ, ಯಾವುದೋ ಒಂದು ಬೇಡಿಕೆನ ರಾಯರ ಹತ್ರ ಇಟ್ಟಿದ್ದೀರಾ, ಅದಾದಮೇಲೆ ನಾ ಏನಾದರೂ ಮಾಡ್ತೀನಿ ಅನ್ನೋಕೆ ಹೋಗಬೇಡಿ. ನಾನು ಹೇಳುವಂಥದ್ದು ಇಷ್ಟೇ, ರಾಯರ ಪಾದಕ್ಕೆ ಇಟ್ಟಿದ್ದೀರಲ್ವಾ, ಅದನ್ನು ಅಲ್ಲಿಗೆ ಬಿಟ್ಟು ನಿಮ್ಮ ಕೆಲಸದಲ್ಲಿ ನೀವು ಮುಂದುವರೀರಿ. ಆ ಕೆಲಸದಲ್ಲೂ ಯಶಸ್ಸು ಕೊಡ್ತಾರೆ, ನೀವು ಮಾಡುವಂಥ ಕೆಲಸದಲ್ಲೂ ಕೂಡ ಯಶಸ್ಸನ್ನು ಕೊಡ್ತಾರೆ ಖಂಡಿತ. ಆದರೆ ನಾನು ಹೇಳುವಂಥದ್ದು ಇಷ್ಟೇ, ಕುಗ್ಗಿ ಹೋಗಿ ಮೂಲೆಗೆ ಸೇರಿ ಯಾರ ಜೊತೆ ಸೇರೋಕೆ ಇಷ್ಟ ಇಲ್ಲ ಅಂತ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಇದು ಮಾಡಬೇಡಿ. ರಾಯರು ಇರೋದು ಸತ್ಯ. ಅವ್ರ ಹತ್ರ ಸಂಪೂರ್ಣವಾಗಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಒಳ್ಳೆ ಕೆಲಸಗಳಿಗೆ ಪ್ರಯತ್ನ ಪಡಿ. ಹಿಂದಿನ ವಿಡಿಯೋದಲ್ಲಿ ಕೆಲಸ ಒಳ್ಳೆ ಕೆಲಸ ಸಿಗಬೇಕಂದ್ರೆ ಏನು ಮಾಡಬೇಕಂತ ಒಂದು ವಿನಾಯಕರ ಒಂದು ತುಂಬ ಸರಳ ಸೇವೆ ತಿಳಿಸ್ಕೊಟ್ಟಿದ್ದೀನಿ. ಅದರ ಒಂದು ಪ್ರತಿಫಲ ಅನ್ನುವಂಥದ್ದು ತುಂಬಾ ಅದ್ಭುತವಾದಂಥದ್ದು. ನಾನು ಹೇಳುವಂಥದ್ದು ಇಷ್ಟೇ ನಿಮಗೆ, ಆ ಪೂಜೆನ ದಯವಿಟ್ಟು ಮಾಡಿ. ಇನ್ನು ಹೆಣ್ಮಕ್ಳು, ಅಣ್ಣ ಐದು ಮಂಗಳವಾರ ನಾವು ಮಾಡೋಕ್ಕಾಗಲ್ವಲ್ಲ ಅಂತ, ನಮಗೆ ಮಂತ್ಲಿ ಪ್ರಾಬ್ಲಮ್ ಬರುತ್ತೆ ಅಂತ, ಖಂಡಿತಮ್ಮ ಅಕ್ಕ ತಂಗಿರು ಅಮ್ಮಂದಿರು ಯಾರೇ ಆಗಿರ್ಬೋದು, ನಾನು ಹೇಳುವಂಥದ್ದು ಏನಂತ ಅಂದರೆ ಆ ಸಮಯದಲ್ಲಿ ಸ್ಕಿಪ್ ಮಾಡಿ ಮುಂದಿನ ವಾರ ಕಂಟಿನ್ಯೂ ಮಾಡಿ, ತೊಂದರೆ ಇಲ್ಲ. ನನಗೆ ಗೊತ್ತಾಯಿತು, ಅದನ್ನೊಂದು ಸ್ವಲ್ಪ ಹೇಳೋಕ್ಕಾಗಲಿಲ್ಲ ಅವತ್ತು, ಕ್ಷಮೆ ಇರಲಿ. ಆ ಟೈಮಲ್ಲಿ ಸ್ಕಿಪ್ ಮಾಡಿ ಮುಂದಿನ ವಾರ ಕಂಟಿನ್ಯೂ ಮಾಡಿ. ಒಂದು ಒಳ್ಳೆ ಕಡೆ ಜಾಬು ಸಂಪೂರ್ಣವಾಗಿ ವಿನಾಯಕರ ಒಂದು ಗುರು ಹಿರಿಯರ ನಿಮ್ಮ ಮನೆ ದೇವರ ಆಶೀರ್ವಾದದಿಂದ ಖಂಡಿತ ಸಿಕ್ಕೇ ಸಿಗುತ್ತೆ. ಶ್ರೀ ರಾಘವೇಂದ್ರ ಅಂತ ಗುರುಗಳನ್ನು ನೆನೆದು ಮುಂದೆಜ್ಜೆ ಇಡಿ, ಅಲ್ಲಿ ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳು ಏನೂ ಸಹ ಬರೋದಿಲ್ಲ. ಗುರುಗಳು ನಮ್ಮ ಒಂದು ಕಷ್ಟಗಳಿಗೆ ಸರಿಯಾದ ಒಂದು, ನಮ್ಮ ಮನೇಲಿ ದೊಡ್ಡವರವರು, ನಮ್ಮ ಮನೇಲಿ ದೊಡ್ಡವರು ದೊಡ್ಡವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಯಾವುದನ್ನು ಹೆಂಗೆ ಓಡಿಸ್ಬೇಕು ಅನ್ನೋದು ಎಲ್ಲವೂ ಕೂಡ ಗೊತ್ತು. ಕಷ್ಟಗಳನ್ನೆಲ್ಲ ಓಡಿಸಿ ನಿಮ್ಮ ಬಾಳಲ್ಲೂ ಕೂಡ ನೆಮ್ಮದಿನ ಕೊಡ್ತಾರೆ. ಈ ಥರ ಎದುರಾದಾಗ ಕಿರಿಕಿರಿಗಳು ಎದುರಾಗ್ತಾ ಇದೆ, ಏನೋ ಒಂದು ಮನಸ್ತಾಪಗಳು ಎದುರಾಗ್ತಾ ಇದೆ ರಾಯರನ್ನ ಪೂಜಿಸಿದಷ್ಟು ಅಂದಾಗ ಮತ್ತಷ್ಟು ಪಾದವನ್ನು ಗಟ್ಟಿಯಾಗಿಡಿರಿ. ಯಾಕಂದರೆ ನಿಮ್ಮ ಕಷ್ಟಗಳಿಗೆ ಅಂತ್ಯ ಸರಿಯಾದ ಒಂದು ಒಂದು ವ್ಯಕ್ತಿ ಬಂದಿದ್ದಾರೆ ನಮ್ಮ ಮನೆಗೆ, ಒಂದು ಒಂದು ಪುಣ್ಯಾತ್ಮರು ಬಂದಿದ್ದಾರೆ, ಪೂಜ್ಯರು ಬಂದಿದ್ದಾರೆ ನಮ್ಮ ಮನೆಗೆ, ಶ್ರೀಗಳು ಬಂದಿದ್ದಾರೆ, ಖಂಡಿತವಾಗ್ಲೂ ಕೂಡ ಅವುಗಳನ್ನ ಓಡಿಸ್ತಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನೀವು ಮುಂದುವರಿರಿ. ಖಂಡಿತ ಅವ್ರನ್ನ ರಾಯರ ಮೇಲಿರುವಂತಹ ನಂಬಿಕೆನ ಕಳ್ಕೊಬೇಡಿ ಸ್ನೇಹಿತರೆ. ರಾಯರು ಅನ್ನುವಂಥವ್ರು ತುಂಬಾ ಒಂದು, ರಾಯರು ಅನ್ನುವಂತೆ ಒಂದು ಅದ್ಭುತ ಆಯಿತಾ, ರಾಯರೇ ಒಂದು ಅದ್ಭುತ ನಮಗೆ. ನನ್ನ ಸ್ನೇಹಿತರು ಒಂದು ಕೇಳಿದ್ರು ನನಗೆ, ಆ ರಾಯರ ಬಗ್ಗೆ ಒಂದು ಸಾಲನ್ನು, ಅದ್ಭುತವಾದಂಥ ಒಂದು ಸಾಲನ್ನು ಹೇಳುವಂತ. ನಿಜವಾಗ್ಲೂ ನಾನು ಮೌನವಾಗ್ಬಿಟ್ಟೆ. ಯಾಕೆ ಮೌನವಾದೆ ಗೊತ್ತಾ? ರಾಯರೇ ಒಂದು ಅದ್ಭುತ ನಮಗೆ, ಅವ್ರ ಬಗ್ಗೆ ಹೇಳುವಂಥದ್ದೇನು, ರಾಯರೇ ಒಂದು ಅದ್ಭುತ.
ಅವ್ರ ಮುಂದೆ ಏನೂ ಸಹ ಇಲ್ಲ. ಯಾಕಂದರೆ ಆ ಪುಣ್ಯಾತ್ಮರು ಇವತ್ತು ಕಲಿಯುಗದ ಕಲಿಯುಗದ ಜನಗಳ ಜೊತೆಗೆ ಕಲಿಯುಗದ ಕಾಮಧೇನಾಗಿ ಜನಗಳನ್ನು ಎಷ್ಟು ಕಾಪಾಡ್ತಿದ್ದಾರೆ ಅಂತ ಅಂದರೆ ನಿಜಕ್ಕೂ ಕೂಡ ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ನಾವು ತುಂಬಾ ಕಮ್ಮಿನೇ, ಕಮ್ಮಿ ಅಂದರೆ ಕಮ್ಮಿನೇ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ಒಂದು ಶಕ್ತಿಯ ಒಂದು ಆ ಶಕ್ತಿ ಏನನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ರಾಯರು ಅಂದರೆ ಏನನ್ನೋದು ಕೂಡ ಅರ್ಥ ಆಗುತ್ತೆ. ತುಂಬ ವರ್ಷಗಳಿಂದ ಪೂಜಿಸ್ತಾ ಇದ್ದೀನಿ ಅಂತ ನೋವು ಮಾಡ್ಕೊಬಿಡಿ ಕಣಮ್ಮ. ಒಂದು ವಿಶೇಷವಾದಂಥ ಮಾಹಿತಿನ ನಾನು ಈ ವಿಡಿಯೋ ವಿಡಿಯೋದಲ್ಲಿ ನಿಮಗೆ ಕೊಡೋಕೆ ಇಷ್ಟಪಡ್ತೀನಿ. ಮೊನ್ನೆ ನಿಮ್ಮ ಒಂದು ನೋವುಗಳನ್ನ ಕಮೆಂಟ್ ಮಾಡಿ ಅಂತ ನಾನು ಮಾಡಿಸ್ಕೊಂಡಿದ್ದೆ, ಸುಮ್ಮನೆ ಅಲ್ಲ. ನಾನು ಹತ್ರದಲ್ಲೇ ನಾನು ಒಂದು ರಾಯರ ಮಠದಲ್ಲಿ ಪೂಜೆನ ಮಾಡಿಸ್ತಾ ಇದ್ದೀನಿ, ಒಂದು ವಿಶೇಷವಾದಂಥ ಪೂಜೆನ ಮಾಡಿಸ್ತಾ ಇದ್ದೀನಿ. ಅಲ್ಲಿ ಗುರುಗಳು ನನಗೆ ಒಂದು ಡೇಟ್ನ ಕೊಟ್ಟಿಲ್ಲ, ಅದು ಶುಕ್ಲ ಪಕ್ಷದಲ್ಲಿ ಮಾಡೋಣ ಅಪಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನನ್ನ ಗುರುಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ರಾಯರ ಇಚ್ಛೆ ಅಂತ ಯಾವಾಗ ನಡೆಯುತ್ತೋ ನಡೀಲಿ, ಆ ಡೇಟು ಕೂಡ ನಾನು ತಿಳಿಸ್ತೀನಿ ನಿಮಗೆ. ಯಾಕಂದರೆ ಇದು ನನ್ನ ಕುಟುಂಬ ಅಂದಮೇಲೆ ನಿಮ್ಗಳಿಗೋಸ್ಕರನೇ ನಾನು ಮಾಡ್ತಾ ಇದ್ದೀನಿ, ನನ್ನ ಪ್ರೀತಿಯ ಕುಟುಂಬ ನೀವು. ಇದರಿಂದ ನೀವು ನೀವು ಕೊಟ್ಟಂತಹ ದುಡ್ಡೇ ಹೆಂಗಂತ ಅಂದರೆ ನೀವು ವಿಡಿಯೋ ನೋಡ್ತಿರಲ್ಲ, ಅದರಿಂದ ನನಗೇನು ಬಂದಿರುತ್ತಲ್ಲ ಅದರಿಂದನೇ ನಾನೊಂದು ಪೂಜೆನ ಮಾಡಿಸ್ತಾ ಇದ್ದೀನಿ, ಆಯಿತಾ? ಒಂದು ಪೂಜೆನ ಮಾಡಿಸ್ತಾ ಇದ್ದೀನಿ. ಈಗ ನಾನು ನಿಮಗೆ ಮಾಡಿದ್ರೆ ಎಷ್ಟೋ ಒಳ್ಳೆ ಮನಸ್ಸುಗಳಿದ್ದಂಥವ್ರು ಇದ್ದೀರಾ, ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ಕೂಡ ಎಷ್ಟೋ ಒಂದು ಒಳ್ಳೆ ಮನಸ್ಸಿನವ್ರು ಇದ್ದೀರಾ, ಎಲ್ಲೂ ಸಹ ಒಂದು ಬೇರೆ ಎಂಥದ್ದು ಇಲ್ಲ, ಒಂದು ನಿಷ್ಕಲ್ಮಶ ಮನಸ್ಸಿನವ್ರು ಇದ್ದೀರಾ. ನನಗಂತೂ ಗೊತ್ತು, ಯಾಕಂದರೆ ನಿಮ್ಮ ಸಾಲುಗಳಲ್ಲೇ ಅರ್ಥ ಆಯಿತು ನನಗೆ ಎಷ್ಟು ನೋವುಗಳಿದೆ ಅಂತ. ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಮದುವೆಯಿಂದ ಹಿಡಿದು ಎಷ್ಟೋ ಜನ ನೋವುಗಳನ್ನ ಹೇಳ್ಕೊಂಡಿದ್ದೀರಾ, ಸಾಲ, ಮನೆ ಕಟ್ಟಬೇಕು, ಏನೇನೋ ಹೇಳ್ಕೊಂಡಿದ್ದೀರಾ. ನಿಮ್ಮ ನೋವು ಅದ್ಭುತವಾಗಿ ಎಷ್ಟೋ ಜನ ಪಾಪ ಮನಸ್ಸಿಂದ ಹೇಳ್ಕೊಂಡಿದ್ದೀರಾ, ಅದು ರಾಯರ ಪಾದಕ್ಕೂ ಕೂಡ ಮುಟ್ಟಿದೆ. ನಾನು ಪೂಜೆ ಕೂಡ ಮಾಡಿಸ್ತಾ ಇದ್ದೀನಿ. ಪೂಜೆ ಸಮಯದಲ್ಲಿ ಇದೆಲ್ಲವೂ ಕಮೆಂಟ್ ಏನು ನೀವು ಮಾಡಿದ್ರಲ್ಲ ಅದನ್ನು ಆ ರಾಯರಿಗೆ ತಿಳಿಸ್ಬಿಟ್ಟೆ ಮಾಡ್ತಾ ಇದ್ದೀನಿ. ಅಂದರೆ ರಾಯರಿಗೆ ಆಲ್ರೆಡಿ ಮುಟ್ಟಿದೆ, ಅದಕ್ಕೋಸ್ಕರ ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗಲಿ ಅಂತ ಒಂದು ಅಳಿಲು ಸೇವೆ ರಾಯರ ಮಠದಲ್ಲಿ ಮಾಡ್ತಕ್ಕಂಥದ್ದು ಒಂದು ಅಳಿಲು ಸೇವೆ. ಯಾಕಂದರೆ ಆ ಪುಣ್ಯಾತ್ಮರು ಖಂಡಿತವಾಗ್ಲೂ ಕೂಡ ಒಳ್ಳೇದನ್ನ ಮಾಡೇ ಮಾಡ್ತಾರೆ. ಆ ಡೇಟ್ನ ನನಗೆ ಇನ್ನೂ ಸಹ ಅವರು ನನಗೆ ಗುರುಗಳು ಹೇಳಿಲ್ಲ, ಅದು ಒಂದು ಡೇಟು ಕೂಡ ನಾನು ಅದರದ್ದೊಂದು ವಿಡಿಯೋ ಕೂಡ ಮಾಡ್ತೀನಿ. ಆಮೇಲೆ ಅಲ್ಲಿ ಪೂಜೆ ಮಾಡಿಸಿದ್ದು ಪ್ರತಿಯೊಬ್ಬರಿಗೂ ಕೂಡ ನಾನು ವಿಡಿಯೋ ಕೂಡ ಮಾಡ್ತೀನಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಮಂಡಿ ಸೇವೆ ಮಾಡಬೇಕಾದ್ರೆ ಲೈವ್ ಮಾಡಿದ್ದೆ, ಅದು ಲೈವಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಿರಲಿಲ್ಲ. ಇದನ್ನೇನು ಮಾಡ್ತೀನಿ ಅಂತ ಅಂದರೆ ಲೈವ್ದೊಂದು ಚಿಕ್ಕದಾಗಿ ಕ್ಲಿಪ್ ಹಾಕ್ತೀನಿ ಸಾಧ್ಯವಾದರೆ, ಆಮೇಲೆ ಸಂಪೂರ್ಣವಾದಂಥ ಒಂದು ಪೂಜೆದು ವಿಡಿಯೋ ಕೂಡ ಮಾಡ್ತೀನಿ. ಒಂದು ವಿಶೇಷವಾದಂತಹ ಪೂಜೆ ಅದು ರಾಯರ ಮಠದಲ್ಲೇ ನಾನು ಮಾಡಿಸ್ತಾ ಇದ್ದೀನಿ. ಅದು ನನ್ನ ಪ್ರೀತಿಯ ಕುಟುಂಬ, ನೀವು ನಿಮ್ಗಳ ಸೇವೆ ಮಾಡುವಂತಹ ಒಂದು ಭಾಗ್ಯ ನನಗೆ ಸಿಕ್ಕಿರೋದು. ಇದು ಬೇರೆ ಅಂಥದ್ದು ನಂದು ಎಂಥ ಸಹ ಇಲ್ಲ ಇದರಲ್ಲಿ. ನೀವು ವಿಡಿಯೋ ನೋಡಿರೋದ್ರಿಂದ ನನಗೆ ಬಂದಿರುತ್ತಲ್ಲ ಒಂದಿಷ್ಟು, ಅದರಲ್ಲಿ ನಾನು ಮಾಡಿಸ್ತಿರ್ತಕ್ಕಂಥದ್ದು ಇದು ನಿಮ್ಮದು, ಆಯಿತಾ? ನೀವೇ ಮಾಡಿಸ್ತಾ ಇದ್ದೀರಿ, ಯಾರೋ ಒಬ್ಬನು ಎಲ್ಲೋ ಹುಡುಗ ಒಬ್ಬ ಯೂಟ್ಯೂಬರ್ ಮಾಡಿಸ್ತಾ ಇದ್ದಾನೆ, ತಲೆಲ್ಲೇ ಇಟ್ಕೋಬೇಡಿ. ನಿಮ್ಮ ಮನೆ ಮಗ ಒಬ್ಬನೋಗಿ ಮಾಡಿಸ್ತಾ ಇದ್ದಾನೆ, ನಮ್ಮ ಮನೆ ಮಗನೊಬ್ಬನ ಕಳಿಸಿದ್ದೀನಿ, ನಾನು ಮಾಡಿಸ್ತಾ ಇದ್ದಾನಂತ ಅಂದ್ಕೊಳ್ಳಿ. ಆ ಸಮಯದಲ್ಲಿ ನೀವು ನನಗೊಂದು ಹೆಲ್ಪ್ ಏನು ಮಾಡಬೇಕು, ಒಂದು ಸಹಾಯ ಏನು ಮಾಡಬೇಕಪ್ಪ ಅಂತ ಅಂದರೆ, ನೀವು ಆ ಸಮಯದಲ್ಲಿ ಎಲ್ಲರೂ ಕೂಡ ನಾನು ಮುಂಚಿತವಾಗಿ ತಿಳಿಸ್ಕೊಟ್ಟಿರ್ತೀನಿ. ಒಂದಿನ ಮುಂಚೆ ನಾನು ಬೆಳಗ್ಗೆ ಅಲ್ಲಿ ಹೋಗಿ ಪೂಜೆ ಮಾಡೋ ಮುಂಚೆ ನಿಮ್ಮ ಮನೇಲಿ ನೀವು ದೀಪಗಳನ್ನು ಹಚ್ಚಿರಬೇಕು. ಮನೆಯಲ್ಲಿ ಮನೆ ದೇವರಿಗೆ ರಾಯರಿಗೆ ದೀಪವನ್ನು ಹಚ್ಚಿ ನೀವು ಆಲ್ರೆಡಿ ಮನೆನ ಒರೆಸ್ಕೊಂಡು ಪೂಜೆ ಆಗಿರಬೇಕು. ಆ ದಿನ ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ, ಆ ದಿನ ಯಾವುದೋ ಒಂದು ರೂಪದಲ್ಲಿ ರಾಯರು ನಿಮ್ಮ ಮನೆಗೆ ಬರ್ತಾರೆ. ಒಂದು ಎರಡನೇದಾಗಿ ನಿಮ್ಮ ಒಂದು ವಾತಾವರಣನೇ ಬೇರೆ ಆಗಿರುತ್ತೆ. ಸಂಪೂರ್ಣವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಹುಡುಗ ಅಲ್ಲಿ ಪೂಜೆ ಮಾಡಿಸ್ತಾ ಇದ್ದಾನೆ ನನ್ನಪ್ಪ, ನೀವು ನಮ್ಮ ಮನೆಗೆ ಬನ್ನಿ ಅಂತ ಪ್ರೀತಿಯಿಂದ ಕರ್ಕೊಳ್ಳಿ. ಅಲ್ಲಿ ಪೂಜೆ ಆದ ತಕ್ಷಣವೇ ರಾಯರು ನಿಜವಾಗ್ಲೂ ನಿಮ್ಮ ಮನೆಗೆ ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ, ಅಥವಾ ಯಾವುದೋ ಒಂದು ರೂಪದಲ್ಲಿ ಒಂದು ಪವಾಡನಂತೂ ಖಂಡಿತವಾಗ್ಲೂ ಕೂಡ ಮಾಡ್ತಾರೆ. ಈ ಮಾತಿನ ಮೇಲೆ ನಂಬಿಕೆನ ಇಟ್ಕೊಂಡು ಪೂಜೆ ಮಾಡಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅವತ್ತು ಸಾಯಂಕಾಲ ಆಗಲಿ ಮಾರನೇ ದಿನ ಆಗಲಿ ಮಾಡ್ತೀನಮ್ಮ. ಖಂಡಿತ ಎಲ್ಲರೂ ಕೂಡ ಮಾಡಿ, ಸರಿನಾ? ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.